ಶೇಷನೇ ಅಲ್ಲ. ತಂದೆ ಮಾಡಿದ ಸಾಲಕ್ಕೋಸ್ಕರವಾಗ ಹೆಣ್ಮಗಳು ಮನಸ್ಸು ಮಾಡಿ ಮದುವೆ ಒಪ್ಕೋಯ್ತು. ಈ ಮದುವೆ ನಡೆದ ದೇವರು ನನಗೂ ಒಳ್ಳೇದು ಮಾಡ್ದ, ಆ ಮದುವೆ ಮಾಡ್ಕೊಂಡು ಆ ಸಾಹುಕಾರ ರಂಗನಿಗೂ ಒಳ್ಳೇದಾಯ್ತು. ನಾ ಮಾಡಿಸ್ತಕ್ಕಂಥ ಮದುವೆನ ಏಳು ಏಳು ದಿನಕ್ಕೂ ನೆನೆಸ್ಕೋಬೇಕು. ಹಾಗೆ ಮಾಡಲಿಲ್ಲ ನನ್ನ ಹೆಸರು ಶೇಷನೇ ಅಲ್ಲ.
ಹೋಗ, ಗೊತ್ತಾಯ್ತು ನಮ್ಗೆ ಹಣ ಬರ. ಇಸ್ಕೊಂಡು ಇಸ್ಕೊಂಡು ಹೋಗ್ತೀನಿ, ವಾಪಸ್ ತಂದು ಕೊಡ್ಬೇಕನ್ನೋದು ಏನೂ ಗೊತ್ತಿಲ್ಲವಲ್ಲ ಅಂತೀನಿ ನಾನು. ಏ, ಇನ್ನೂ ಹೋಯ್ತಾನ ತಗ. ಅಲ್ಲೇ ನೋಡಮ್ಮ, ಸಾಲ ತಗೊಂಡೋಗ್ತಾರೆ, ವಾಪಸ್ ಕೊಡ್ಬೇಕನ್ನೋದು ಗೊತ್ತೇ ಇಲ್ಲ. ಇನ್ನು ಹೋಯ್ತಾನೆ ಬಂದು ಹಿಂಗೆ ಮಾಡ್ತೀರಿ ನೋಡು, ಮಾಡ್ತೀನಿ ನಾನು ತಗತ್ತಾಗ. ಏನು?
ಅಲ್ಲ, ಏನು ನಾನು ನನ್ನೇ ಆ ಕಡೆ ಬರ್ತಿಲ್ಲ, ಎಲ್ಲಿಂದ ಬರ್ತಾ ಇದ್ದೀರಿ?
ಅವ ಹುಲ್ಲಳ್ಳಿ ಶೇಷ ಸಾಲ ತಗೊಂಡೋಗನ, 1 ರೂಪಾಯಿನೂ ವಾಪಸ್ ಕೊಟ್ಟಿಲ್ಲ.
ಹಾಂ ಹೇಳಿ. ನಾನೇ ಹೇಳಿದೆ ಕೊಡ್ಬೇಡಿ ಅಂತ.
ಯಾಕ?
ಇನ್ನೇನು ಮತ್ತೆ ನಾ ಹೇಳ್ತೇನೆ ರೀ ಕೊಡ್ಬೇಡಿ ಅಂತ.
ನೀ ಯಾಕೆ ಹೇಳಕ್ ಹೋಗಿದ್ದೆ? ಏನಂತ? ಯಾಕ?
ಇರೋ ದುಡ್ಡನ್ನೇ ಖರ್ಚು ಮಾಡಿ.
ಏನಿಲ್ಲ ದುಡ್ಡ ನಿಮ್ಮ ಅಪ್ಪನ ಮನೆದು ಅದು.
ನಮ್ಮಪ್ಪನ ಮನೆಯಿಂದ ನಿಮ್ಮಪ್ಪನ ಮನೆದಾಗ ಖರ್ಚು ಮಾಡೋದು ಮುಖ್ಯ.
ಅಲ್ಲ, ಏನು ಸುಮ್ಮನೆ ನಿಂತ್ಬಿಟ್ಟಲ್ಲ ನೀನು?
ಹಾಂ, ಮದುವೆ ಕರಿತಾ ಇದ್ದೀನಿ ಕಣ್ರಿ ಎಲ್ಲರನ್ನ.
ಹಾಂ, ಮದುವೆ ಎಲ್ಲ ವ್ಯವಸ್ಥೆ ಮಾಡಿಲ್ಲ?
ಎಲ್ಲ ನಂದಿ.
ಏನೇನು ವ್ಯವಸ್ಥೆ ಮಾಡಿದ್ದೆ?
ಸಾವುಕಾರ್ರೆ, ಒಂದು ಲೋಡ್ ಅಕ್ಕಿಗೆ ಹೇಳಿದ್ವಿ.
ಹಾಂ ಹಾಂ, ಇವನವನು ಯಾರ್ದಾರು ಮಂತನ ಹಾಳು ಮಾಡ ಇವನು.
ಒಂದು ಲೋಡ್ ಅಕ್ಕಿ.
ಒಂದು ಲೋಡ್ ಅಕ್ಕಿ ತಗೊಂಡು ಬಂದು ಏನು ಮಾಡ್ಬೇಕಂತ ಮಾಡಿಲ್ಲ.
33 ಹಳ್ಳಿಗೆ ಅನ್ನ ಹಾಕ್ಬೇಕಲ್ಲ.
33 ಹಳ್ಳಿ 63 ಹಳ್ಳಿಗೆ ಬರಲಿ ಜನ, ನಾವು ಬೇಡ ಅನ್ನಂಗಿಲ್ಲ.
ಹಾಂ,
ಮಾಡು, ಒಂದು ಅರ್ಧ ಪಾವು ಹಾಕ್ಸು, ಜನ ಬರ್ತಾರ. ನೋಡ್ರಪ್ಪ, ಇದು ಮದುವೆ ಮನೆ, ಅಕ್ಕಿ ಅನ್ನ ತಗೊಂಡು ತೋರ್ಸಂಗೆ ತೋರ್ಸು, ನೋಡ್ಕೊಂಡು ಹೋಯ್ತಾರತ್ತಾಗ. ಗೊತ್ತಾಯ್ತಿಲ್ಲ ಅದ? ಹಾಂ ಹಾಂ,
ಉಡುಗೊರೆ ಒಂದು ಲೋಡ್ ಹೇಳ, ಒಂದು ಲೋಡ್ ಉಡುಗೊರೆ.
ಅಯ್ಯೋ, ಒಂದು ಲೋಡ ಬೇಡ ಕಡಲೆ, ಎರಡೇ ಎಲಿ ತರ್ಸಲೆ ಸಾಕು.
ಬರೀ ಎರಡ
ಎರಡು ತರ್ಸು. ದಾರಿ ಮುಗಿತಿದ್ದಂಗೆ ಇಬ್ಬರನ್ನ ಊಟಕ್ಕೆ ಕುಂದರ್ಸು. ಅವ್ರು ಊಟ ಮಾಡಿ ಎದ್ದು ಕೂಡ ಎಲಿ ತೊಳಿ, ಮತ್ತಿಬ್ಬರನ್ನ ಕುಂದರ್ಸು.
ಅವಯಪ್ಪ, ನಮ್ಮ ಹತ್ರ ಊಟ ಮಾಡೋದು ಬಂದು.
ಎಷ್ಟೋ ತಿಳ್ಕೊಂತಾರೆ, ಇಲ್ಲೇ ನಮಗೇನು ಊಟ ಸಿಗಲ್ಲ ಬಿಡು ಅಂತೇಳಿ ನಲ್ಲಿ ಗಿಲ್ಲಿ ನೀರು ಕುಡ್ಕೊಂಡು ಸುಮ್ಮನೆ ಹಂಗೆ ಹೋಗ್ಬಿಡ್ತಾರೆ.
ಸರಿ ಬಿಡಿ, ಲಗ್ನ ಪತ್ರಿಕೆ ಎಷ್ಟು ಮಾಡುತ್ತೆ ಹೇಳಿ.
ಆ
ಲಗ್ನ ಪತ್ರಿಕೆ ಎಷ್ಟು ಮಾಡುತ್ತೆ?
ಎಷ್ಟು ಮಾಡ್ತೀಯ?
ಮಾಡಿದ್ರೆ ಒಂದು 50,000.
ಒಂದೇ ಮಾಡಿಸು ಸಾಕು.
ಏನ?
ಒಂದು ಒಂದು ಮಾಡಿಸಿ ಕೆಳಗೆ ಬರ್ಸು, ವಿಶೇಷ ಸೂಚನೆ, ಇದನ್ನ ಓದ್ದವರು ಮುಂದ್ಲು ಮನ ಕೊಡ್ರಿ ಅಂತೇಳಿ.
ಯಾಕೆ? ಏನಂತ? ಹಾಂ ಹಾಂ.
ಹಂಗೆ ಕೊಟ್ಕೊಂಡು ಕೊಟ್ಕೊಂಡು ಊರು ತುಂಬ ತಿರ್ಗಾಡ್ಕೊಂಡು ನನ್ನ ಕೈಗೆ ಬರುತ್ತೆ, ನಾ ಕಟ್ಟಾಕ್ಸಿದ್ದೆ ಅಂತೇಳಿ. ಗೊತ್ತಾಯ್ತಿಲ್ಲ?
ಈಗ ಹೋದ ಸರಿ ಹೆಂಗೆ ಶಬದಸ್ತ್ಗೆ ಒಂದು ಮಿಲಿಟರಿ ಜೀಪ್ ಹೇಳ್ಬಿಡ.
ಹಾಂ, ಥೋ, ಆ ಜೀಪು ಸುದ್ದಿಗೆ ಹೋಗ್ಬೇಡ ಕಣಲೆ, ಬೇಡ ಕಣಲೆ.
ಯಾಕೆ?
ಇದು ಮಾಡು, JCBಗೆ ಹೇಳ್ಬಿಡು.
ಯಾಕೆ? JCB ಯಾಕ್ರಿ?
JCB ಭಾಳ ಮೆರವಣಿಗೆ ಆಗುತ್ತೆ ಅದು.
ಹೆಂಗೆ?
ಅದು ಹಿಂಗೆ ಬಗಿತಿರ್ತದೆ ನೋಡಿ, ಹಿಂಗೆ JCB ಮಣ್ಣು ಬಗಿತಿರ್ತದೆ. ಅದನ್ನು ತಿರುಗಿಸಿ ಹಿಂಗೆ ಕಟ್ಬಿಡಿ. ಹಿಂಗೆ ತಿರುಗಿಸಿ ಕಟ್ಟಿ ಅದ್ರೊಳಗೆ ನಾನು ಕುಂದಿರ್ಸಿ ಅಲಂಕಾರ ಮಾಡ್ಬೋದು. ಅಲಂಕಾರ ಮಾಡಿ ಮೆರವಣಿಗೆ ಹಿಂಗೆ ಆಡ್ಕೊಂತ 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 ಹೋಗ್ಬೇಕು.
ಹಾಂ
ನನ್ನ ವಿರೋಧ ಪಾರ್ಟಿಯವ್ರ ಮನೆ ಮುಂದಕ್ಕೆ ಹೋದಾಗ ಹಿಂಗೆ ಹೋಗಿ ವಾಪಸ್ ಬರ್ಬೇಕು.
ಹಾಂ.
ಆ ನೋಡಿ ಹೆಂಗಿರ್ತದೆ ಅಂತೇಳಿ. ಹಾಂ, ಅದಕ್ಕೆ ಹೇಳೋದು ಹೋಗಿ ಈಗ ಹೋಗಿ ಈಗ ನೀ ಬಂದ್ಬಿಟ್ಟೀಗ.
I am a disco dancer. I am a disco dancer. ಜಿಂದಗಿ ಮೇರೆ ಗಾನಾ, la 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 la.
ಹಲೋ
ಹಲೋ ಶೇಷು ಮಾವ.
ಹಲೋ ಲಚ್ಚಿ, ಏನಪ್ಪ ಚೆನ್ನಾಗಿದ್ದೀರಾ?
ಏನ್ ಮಾವ, ಏನ್ ಮಾವ? ಅಲ್ಲ, ನಿನಗೆ ನಾನು ಮದುವೆ ಮಾಡಿಸ್ತೀನಿ ಬಾರೋ ಅಂತ ಹೇಳಿ ಹೇಳ್ ಕಳಿಸ್ತವನು ನೀನು ಎಲ್ಲಿದ್ಯಾ ಮಾವ?
ಮಾಡಿಸ್ತೀನಿ ಸುಮ್ಮನಿರ.
ಹಾ ಹಾ.
ನೋಡ್ರಿ, ಇವರು
ಅಲ್ಲ, ನೀವೇನೋ ಶುರು ಹಚ್ಕೊಂಡಿದ್ರಲ್ಲ, ನಂದೇನು ಕೆಲಸ ಐತೆ?
ಅಲ್ಲ, ನಿಮ್ಗೆ ಬಹಳ ಆಶ್ಚರ್ಯದಿಂದ ಕೂತಿದ್ದೀರಲ್ಲ, ಯಾಕೆ?
ಅಲ್ಲ, ನೀವು ಬಂದೇನೇನ ಈಗ ಏನಿಲ್ಲ, ಅಷ್ಟೆಲ್ಲ ಒದ್ದಾಡುತ್ತ ಹುಡುಗ ಆಸ್ಪತ್ರೆ ಕರ್ಕೊಂಡು ತೋರ್ಸಕ್ಕಾಗಲ್ದ?
ಆಸ್ಪತ್ರೆಗ?
ಆ ರೋಗ ಒಳ್ಳೇದಲ್ಲಪ್ಪ, ಹೋಗಿ ತೋರ್ಸ್ಕೊಂಬ.
ಯಾವ ರೋಗ? ಯಾತಕ್ಕೆ?
ಈಗ ಅಂದಲ್ಲ, ಅಯ್ಯಯ್ಯೋ ನನಗೆ ಕ್ಯಾನ್ಸರ್, ಅಯ್ಯಯ್ಯೋ ನನಗೆ.
ಏನಂತ? ಏ, ಅದು ಅಯ್ಯಯ್ಯೋ ನನಗೆ ಕ್ಯಾನ್ಸರ್ ಅಲ್ಲ ರೀ, I am a disco dancer ಅಂದ್ರೆ ಮಿಥುನ್ ಚಕ್ರವರ್ತಿ ಹಾಡಿರೋ ಹಾಡನ್ನ ಹಾಡ್ಕೊಂಡ್ ಬರ್ತಾ ಇದ್ದೀನಿ ಅಷ್ಟೇ. ಹಾ ಹಾ.
ಇವ ನನ್ನ ಸೋದರಳಿಯ, ಇವನ ಹೆಸರು ಲಕ್ಷ್ಮಣರಾವ್ ಪುರೆ ಅಂತ.
ಎಲ್ಲಿರ್ತಾನ ಊರೇ?
ನಾವು ಪ್ರೀತಿಗೆ ಲಚ್ಚಿ ಲಚ್ಚಿ ಅಂತ ಕರಿತೀವಿ.
ಹೌದಪ್ಪ, ಬೆಂಕಿ ಹಚ್ಚಿದಾಗ ಎಲ್ಲ ಹಚ್ಚಾರ ಕಟ್ಟಾಯ್ತು ಅದು.
ಹೌದು, ಒಟ್ಟಲ್ಲಿ ನಾಟಕ ಕಂಪ್ನಿಯಿಂದ ಬರ್ತಾ ಇದ್ದೀನಿ ನಾನು.
ಇವನು ನಾಟಕ ಕಂಪ್ನಿ ಮತ್ತೆ ಗಂಗಾವತಿ ಅಂತ.
ಹಾ
ಇವನು ನಾಟಕ ಕಂಪ್ನಿ ಆಗಿದ್ದಾನೆ. ಇವನು ಮದುವೆ ಆಗತಕ್ಕಂಥ ಮದುವೆ ಆಗಿ ಬಂದಿದ್ದಾನೆ.
ಹಾ, ಮದುವೆ ಆಗಕ್ಕೆ ಬಂದಿದ್ದೀನಿ ಅದಕ್ಕೋಸ್ಕರ. ಆಮೇಲೆ ನನ್ನ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಲ್ಲ.
ಅದು ಸರಿ ಕಣ, ನೀನು ಇತ್ತೀಚೆಗೆ ಯಾವುದೇ ನಾಟಕ ಕಂಪ್ನಿಗೆ ಹೋದ್ರು ಬರೀ ಗೊಂಚಲು ಮುತ್ತೈದೆಲ್ಲ ಓಣಿನ ಅರ್ಗು ಮಾಡ್ತಿತ್ತಲ್ಲ, ಯಾಕೆ?
ಹಾ ಹಾ, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟವನೆ ಯಾರು ಹೇಳ? ಶೇಷಾಚಲ ನನ್ನ ಮಗ.
ಹೇಳು.
ನೋಡು, ಒಂದು ಹೇಳ್ತೀನಿ ಕೇಳು, ಆ ಶೇಷಾಚಲಂಗೆ ಯಾವ ನಾಟಕದಲ್ಲೂ ನಾವು ಪಾಠ ಕೊಡ್ತಾ ಇರಲಿಲ್ಲ. ನನ್ನ ಮಗ ಹೊಟ್ಟೆ ಕಿಚ್ಚಿಗೋಸ್ಕರ ಈ ರೀತಿ ಸುಳ್ಳು ಸುಳ್ಳು ಹೇಳಿದ್ದಾನೆ. ನೀ ಏನೇ ಹೇಳು ಮಾವ, ಈ ಹಾಳಾದ ಹೊಟ್ಟೆ ಇರೋ ನನ್ನ ಮಕ್ಕಳಿಗೆ ಹೊಟ್ಟೆ ಕಿಚ್ಚು ಬಹಳ. ಏ,
ಯಾಕಲೇ ನಾಟಕದ ಬಚ್ಚೆ, ನನ್ನ ಹೊಟ್ಟೆ ನೋಡಿ ಮಾತಾಡ್ತಿ, ಊರ್ ದಾಟದ ಹೆಚ್ಚು
ಏನೋ? ಏ ಏ, ನಿಂತ್ಕೊಂಡು ಮಾತಾಡ್ರಿ, ನಿಂತ್ಕೊಂಡು ಮಾತಾಡ್ರಿ.
ಏ, ಇದು ನಮ್ಮೂರು, ನಮ್ಮೂರ ನಾವು ಕುಡ್ಕೊಂಡು ಓಡಾಡ್ತೀವಿ.
ಹಾ, ಏನೀಗ ಏನು ಏನ್ ನಿಮ್ಗೆ ಏನು
ಏನ್ ನಿಂದೇನ ಏನ ತಡಿ, ಅವನೆಲ್ಲ ಯಾಕೆ ಏರ್ಸಕತ್ತಿ?
ಯಾಕಂತೀಯ? ಈ ಹುಡುಗರ ಮುಂದೆ ನಿಮ್ಮಂತ ವಯಸ್ಸಿರೋರು ಕುಸ್ತಿ ಬರ್ತಾ ಇದ್ದೀರಲ್ಲ, ಒಂದ್ ಕೈ ವಿಚಾರಿಸ್ಕೊಳ್ಳೋಣ ಅಂತ ಹೊಡೆದಾಡಕ್ಕೆ ಮತ್ತಿನ್ನೇನು?
ಹೊಡೆದಾಡಕ್ಕ ಬುದ್ಧಿ ಐತೆ ನಿನಗೆ?
ಯಾಕೆ?
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಏನು?
ಅಪ್ಪ ಹುಟ್ಟಿದವ್ರು ಯಾವತ್ತೂ ಹೊಡೆದಾಡಕ್ ಹೋಗಲ್ಲ.
ಹಾ, ಅಪ್ಪು ಬಿಟ್ಟವರು.
ಏನು ಹೇಳು? ಅಪ್ಪು ಹುಟ್ಟಿದವರು ಯಾವತ್ತೂ ಹೊಡೆದಾಡಕ್ ಹೋಗಲ್ಲ.
ಹಾ
ನಾವು ಅಪ್ಪು ಹುಟ್ಟಿವಿ, ಹೊಡೆದಾಡಲ್ಲ ಅಂತ ಹೇಳ್ತೀವಿ.
ಹಾ,
ಆ ಮಾತು ನೀ ಹೇಳಕ್ಕದ್ದ, ನೀ ಅಪ್ಪು ಹುಟ್ಟಿ ಇಲ್ಲ ಯಾವನಿಗೆ ಗೊತ್ತು.
ಏ ಏ, ಏನು?
ಹೇಳೋ, ನಾನು ಅಪ್ಪ ಮುಟ್ರೋಣ ಅಂತ.
ಹಾ, ನಾನು ಅದೇ ಹೇಳಕ್ಕಂತಾನೆ ಇದ್ದಿದ್ದು.
ಧೈರ್ಯ ಇದೆ ಹೊಡಿಕೆ, ಏನು ಸಾಹಸ ಹೊಡಿಕೆ?
ಏನು ಹೇಳೋದು? ಇರ್ಲಿ ಬಿಡಿ. ಏನ್ ನಾಟಕದವ್ರಂದ್ರೆ ಅಷ್ಟೊಂದು ಬಹಳ ವಿಚಾರಿಸ ಮಾತಾಡ್ತಾರೆ.
ಏ, ಕೇಳಿದ್ರೆ ಹೊಡೆಯಕ್ ಬರ್ತಾರಿವ.
ಏ ಸುಮ್ಮನೆ ಸಾಕು. ಏ, ನಾಟಕದವ್ರ ಸಂಬಳ ಎಷ್ಟು ಗೊತ್ತಾ?
ಸಂಬಳ ಸಣ್ಣ ಕಲ್ಲು ಹೊಡೆದು ಮತ್ತೆ ಮಾಡೋದು.
ಹಾ.
ಏ 300 ಒಡೆಯ 300 ಕಣ ಒದೆಯ.
ಒಡವೆಗೆ ಗಳಗೆ ಕೊಡಿಬೇಕು.
ನಮ್ಮೂರ ಇಲ್ಲೇ ಓದಿ ಹೊಡೆದಾಗ್ತಾ ಆಗ್ತಾ ಇಲ್ಲ, ಊರು ಬೇರೆ. ಏಯ್, ನಾಟಕದಾಗ ಉಚ್ಚಾರಿಸಿ ಮಾತಾಡಬೇಡಿ. ನನಗೆ ಸಂಬಳ ಎಷ್ಟು ಗೊತ್ತೇನ್ರಿ? 15,000 ರೂಪಾಯಿ ಸಂಬಳ, ವಾರಕ್ಕೆ 2 ಬ್ಲೇಡು, ಜೊತೆಗೆ ಸೋಪ್ ಬೇರೆ ಕೊಡ್ತಾರೆ ಗೊತ್ತೇನ್ರಿ?
ವಾರಕ್ಕ
ವಾರಕ್ಕೆ 2 ಬ್ಲೇಡು, ಬ್ಲೇಡ್ ಬ್ಲೇಡು.
ಏನು ಕುಡಿದ್ರು ವಾರಕ್ಕೆ ಎರಡು ಬ್ಲೇಡ್ ಕೊಡಬೇಕು.
ಹಾ
ನಾಟಕ ಕಂಪ್ನಿ ಕಲೆಕ್ಷನ್ ಕಡಿಮೆ ಆದ್ರೆ 1000 ಮಾಡ್ಕೊಂಡು ಹೋಗ್ಲಿ ಅಂತ.
ಹಾ ಹಾ.
ನಾಟಕ ಕಂಪ್ನಿಗೆ ಎದಕ್ಕೆ ಹೋಯ್ತಿ?
ಏ, ವಿದ್ಯಾ ಕಲಿಯಕ್ಕೆ ರೀ.
ಎದುರು ವಾರದಲ್ಲಿ ಇದೇ ಕಲ್ತಿರೋದು ನೀನು.
ಯಾಕೆ?
ಹಿರೇ ಮನುಷ್ಯ ಎದುರಿಗದೀನಿ, ನನ್ನ ಎದುರಿಗೆ ಸಿರಾ ಗೇಟ್ ಸಹಿತ ಇದೆಯಲ್ಲ.
ಎದುರು ವಾರ್ತೆ ಅಲ್ಲ, ವಿದ್ಯಾರ್ಥಿ.
ಗೊತ್ತಾಯ್ತು, ಸಿರಾ ಗೇಟ್ ಸಹಿತರ ಸೇದಬಾರ್ದು.
ಸಿಗರೇಟ್ ಅಲ್ಲ. ಯಾಕೆ?
ಅದು ಸೇದೋದ್ರಿಂದ ಅಸ್ತಮಾನ ಕೂಡುತ್ತೆ,
ರೀ, ಅಸ್ತಮಾನ ಅಲ್ಲ ರೀ, ಅದು ಆಸ್ತಮ.
ಕೃಪಾ ಕಟ್ಟುತ್ತೆ.
ಏ ಕೃಪಾ ಅಲ್ಲ ಕಣ್ರಿ, ಕಫ.
ಕಫ.
ಸೇದಬಾರ್ದು.
ಹೌದಾ?
ಯಾವುದದು?
ಇದು ಬರಕ್ಲಿ.
ನನಗೊಂದು.
ನಾವು ಸೇಯಬಾರ್ದು, ನೀವು ಬೇಕಾ?
ನಿಮ್ಮಂಥ ಹುಡುಗರು ಸೇದಬಾರ್ದು, ನಮ್ಮಂಥ ಮುದುಕರು ಅಂತಾರೆ.
ನಾಲ್ಕಿದೆ.
40 ಇರಲಿ.
ಯಾರು ಮಾವ ಅದು?
ಏ ಅವ್ರು ಯಾರು ಅಂತ ತಿಳ್ಕೊಂಡ್ರೆ ಅವರು ನಮ್ಮೂರ ಗೌಡ್ರು, ಶ್ರೀಮಂತರು, ಆಗರ್ಭ ಸಾಹುಕಾರರು.
ಹ? ಯಾರು? ಶ್ರೀಮಂತರು ಯಾವಾಗ್ಲೇ.
ಅವ್ರು ಮದುವೆ ಮಾಡೋ ಮನಸ್ಸು ನಿನ್ನ ಮದುವೆನ ಪುಕ್ಸಟ್ಟೆ ಮಾಡಿಸ್ತಾರೆ.
ಹಾ. ಇವರು
ತಪ್ಪಾದ ಕೇಳ್ಕೊಳ.
ಏನೋ ಗೊತ್ತಿದೆ ತಪ್ಪಂದ್ರೆ ಎಷ್ಟು ಆಸ್ತಿ ಇಟ್ಟಿದ್ದೀರಿ? ಎಷ್ಟು ದುಡ್ಡು ಇಟ್ಟಿದ್ದೀರಿ ನೀವು? ಎಷ್ಟು ದುಡ್ಡು ಇಟ್ಟಿದ್ದೀರಿ?
ಯಾವನೋ ಗೊತ್ತು.
ಮತ್ತೆ ಆ ಗರ್ಭ ಶ್ರೀಮಂತರು ಇದ್ದಾರೆ.
ಏ ಅವ್ರಿಗೆ ಗೊತ್ತಿಲ್ಲ, ಸುಟ್ಟ ಮೇಲೆ ಮೋಟ ಹೆಂಗೆ
ಆ ಗರ್ಭಕ್ಕ, ಈ ಗರ್ಭದಲ್ಲ.
ಹಾ ಹಾ, ಹೌದಾ? ಏನೇ ಆಗಲಿ ಮಾವ, ನಾನು ಮಾತ್ರ ಮದುವೆ ಆಗ್ಬೇಕು.
ಮಾಡ್ಕೊ,
ಹಾಗಾದ್ರೂ ಮಾಡಿ ನನ್ಗೆ ಒಳ್ಳೆ ಒಂದು ಹೆಣ್ಣು ನೋಡಿ ಮದುವೆ ಆಗ್ಬೇಕು, ಅಷ್ಟೇ ಸಾಕು.
ಮಾಡಿಸ್ತೀನಿ ಬಿಡು.
ಹಾ.